Karnataka media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, ಟ್ವೆಂಟಿ ಫೋರ್ ಇಂಟು ಸೆವೆನ್.
ಹಿರಿಯೂರು ಪೊಲೀಸ್ ಅಧಿಕಾರಿಗಳಿಂದ ಭರ್ಜರಿ ಬೇಟೆ, ಕೊನೆಗೂ ತಗಲಾಕೊಂಡ ಇಸ್ಪೀಟ್ ಅಡ್ಡೆಯ ಮಿಕಗಳು. ಹಿರಿಯೂರಿನ ಶೆಡ್ಡೊಂದರಲ್ಲಿ ಜೂಜಾಡುತ್ತಿದ್ದ ಜೂಜುಕೋರರ ಮೇಲೆ ಪೊಲೀಸ್ ಸ್ಕ್ವಾಡ್ ಒಂದು ಆಗಮಿಸಿದ್ದು, ಹಿರಿಯೂರು ನಗರ ಠಾಣಾ ವ್ಯಾಪ್ತಿಯ ಸಿಬ್ಬಂದಿಗಳ ಜೊತೆಯಲ್ಲಿ ಜೂಜುಕೋರರ ಅಡ್ಡದ ಮೇಲೆ ದಾಳಿ ಮಾಡಲಾಯಿತು. ದಾಳಿಯ ವೇಳೆ ಪ್ರಮುಖ ಮಿಕಗಳ ಹೆಸರುಗಳು ಕೇಳಿ ಬಂದಿದ್ದು ಅಚ್ಚರಿಯ ಸಂಗತಿಯಾಗಿದೆ. ಜೂಜಾಟದ ಅಡ್ಡದ ಮೇಲೆ ದಾಳಿ ಮಾಡಿದಾಗ ಇಪ್ಪತ್ತೆಂಟು ಜನ ಮಿಕಗಳು ತಗಲಾಕೊಂಡಿದ್ದು, ಕೊನೆಗೆ ಐವತ್ನಾಲ್ಕು ಸಾವಿರ ರೂಪಾಯಿಗಳು ಸಿಕ್ಕಿಬಿದ್ದಿದೆ. ಖಾಕಿಯ ಬಿಸಿ ಮುಟ್ಟಿಸಿ ಕೊನೆಗೆ ಕೇಸ್ ದಾಖಲಿಸಲಾಗಿದೆ.